ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಈ ಮಾ ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ನೋಡಿ ನೀವು ನೋಡ್ತಿರೋ ದೃಶ್ಯಗಳಲ್ಲಿ ಇಲ್ಲೊಂದು ಬ್ರೇಕರ್ ಇದೆ. ಆ ಬ್ರೇಕರ್ ನೋಡ್ತಿರೋ ದೃಶ್ಯಗಳಲ್ಲಿ ಆ ಬ್ರೇಕರ್ನಿದೆ ಮತ್ತು ಜೇ ಜೇಬ್ರಾ ಕ್ರಾಸ್ ಅಂದರೆ ಏನಂತ ನನಗಂತೂ ಗೊತ್ತಿಲ್ಲ. ಆ ಕ ಇದು ಪಟ್ಟಿ ಸಹ ಇಲ್ಲಿ ಹಾಕಿದ್ದಾರೆ, ಇಲ್ಲಂತಿಲ್ಲ. ಬಟ್ ಜನಗಳಿಗೆ ಏನಾಗ್ತಿದೆ ಅಂತಂದ್ರೆ ಇಲ್ಲಿ ಆ ಪಟ್ಟಿಗಳು ಕಾಣಿಸ್ತಿದ್ದಾವೆ, ಆದರೆ ಆ ಜಂಪ್ ಇದ್ದದ್ದು ಕಾಣಿಸ್ತಾ ಇಲ್ಲ.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
ನನಗೆ ಭಾಳ ಜನ ಫೋನ್ ಮಾಡಿ ಹೇಳಿದರು, ರಾತ್ರಿ ಹೊತ್ತಲ್ಲಿ ಸ್ಪೆಷಲಾಗಿ ಕಾಣ್ತಾ ಇಲ್ಲ ಸರ್ ಅಂತ ಹೇಳಿದರು. ಆ ಮುಂದೆ ಬಂದು ನೋಡಿ, ಇಲ್ಲಿ ಒಂದು ಟೆಂಪು ಸಹ ಹೆಂಗೆ ಬ್ರೇಕ್ ಕೊಡ್ತಾ ಇದ್ದಾರೆ ಅಂತೇಳಿ. ಈ ಒಂದು ಸಮಸ್ಯೆ ಇದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ತಕ್ಷಣ ಇದರ ಬಗ್ಗೆ ಗಮನ ಹರಿಸ್ಬೇಕು. ಅದೇನೋ ಜಂಪ್ ಇದೆ, ಅದ್ರ ಮೇಲ ಅದ್ರ ಮೇಲ್ಗಡೆ ಪಟ್ಟಿ ಹೊಡೆಯೋಂಥ ಕೆಲಸ ಮಾಡಬೇಕು. ವೈಟ್ ಪಟ್ಟಿ ಅದ್ರ ಮೇಲೆ ಹೊಡೆದ್ರೆ ಇಲ್ಲಿ ಯಾವ ರೀತಿ ಪಟ್ಟಿಗಳಿದ್ದಾವೆ ಅದೇ ಪಟ್ಟಿಗಳು ಆ ಒಂದು ಜಂಪ್ ಮೇಲೆ ಇದ್ದರೆ ದ್ವಿಚಕ್ರ ವಾಹನರಾಗಿರ್ಬೋದು, ಬೇರೆ ಬೇರೆ ವಾಹನಗಳಾಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ಬೇರೆ ಬೇರೆ ನ ನಗರಗಳಿಂದ ಬರ್ತಾರೆ. ಅಂತಹವ್ರಿಗೆ ಮಾತ್ರ ಇದು. ಈ ಸ್ಥಳೀಯವರು ಯಾ ಹೇಗಾದರೂ ಮಾಡ್ಬೋದು. ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ನಗರಗಳಿಂದ ಬರೋರಿಗೆ ಇದು ತುಂಬ ತೊಂದರೆ ಆಗುತ್ತೆ. ಏನೋ ಜನ ಬರ್ತಾರೆ, ಫಾಸ್ಟಾಗಿ ಬರ್ತಾರೆ, ಏನೋ ಸಣ್ಣ ಸಣ್ಣ ಪಟ್ಟಿದ್ದಾವೆ ಜಂಪ್ ಮಾಡ್ಬೋದು ಅಂತ ಏನೋ ಬರ್ತಾರೆ. ಆದರೆ ಎದುರಿಗೆ ಬಂದಾಗ ಗೊತ್ತಾಗುತ್ತೆ ಇಲ್ಲಿ ಜಂಪ್ ಇದೆ ಅಂತೇಳಿ. ಕೆಲವೊಂದು ಬಾರಿ ದ್ವಿಚಕ್ರ ವಾಹನ ಸವಾರರು ಸಹ ಇಲ್ಲಿ ಬಿದ್ದಂಥ ಘಟನೆಗಳು ಆಗಿದ್ದಾವೆ. ಹಾಗಾಗಿ ದಯಮಾಡಿ ತಾವು ನೋಡಿದ ದೃಶ್ಯಗಳಲ್ಲಿ ಇದು ಯಾದಗಿರಿಯಿಂದ ಕಲಬುರಗಿ ಹೋಗುವಂಥ ರಸ್ತೆ ಇದು. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದು ಯಾರ್ಯಾರು ನೋಡಿ, ಇಲ್ಲಿ ಒಂದು ಕಾರ್ ಬರ್ತಾಯಿದೆ ಎಷ್ಟೊಂದು ಸ್ಪೀಡಿಗ ನೋಡಿ. ಈ ಈ ರೀತಿ ನಾನು ನಿಂತು ಮಾಡಿದರೆ ಭಾಳಷ್ಟು ಒಂದು ಇದು ಕೊಡ್ಬೋದು ನಿಮಗೆ, ಜನ ಹೇಗೆ ಈ ಸ್ಪೀಡ್ ಬಂದು ಇಲ್ಲಿ ಮಾಡ್ತಾಯಿದ್ದಾರೆ ಅಂತೇಳಿ, ಬ್ರೇಕ್ ಕೊಡ್ತಾರೆ ಅಂತೇಳಿ. ನೋಡಿ, ದಯಮಾಡಿ ಈ ಒಂದು ಬ್ರೇಕರ್ ಕಾಣ್ತಾ ಇಲ್ಲ, ಈ ಕಾಣುವ ಥರ ಪಟ್ಟಿ ಹೊಡೆದ್ರೆ ಜೀವ ಹೋಗುವಂಥ ಜೀವವನ್ನು ಉಳಿಸ್ಬಹುದು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ತಕ್ಷಣ ಇದರ ಬಗ್ಗೆ ಗಮನ ಹರಿಸ್ಬೇಕು. ನೋಡಿ, ಈಗ ಮುಂದೆ ಬಂದು ಬ್ರೇಕ್ ಕೊಡಬೇಕು, ಮುಂದೆ ಬರೋ ತನಕ ಕಾಣುವುದಿಲ್ಲ ಇದು ಬ್ರೇಕರ್.
ನೋಡಿ, ದ್ವಿಚಕ್ರ ವಾಹನ ಸವಾರರ ಈಗ ಈ ಯಾವ ರೀತಿ ಬ್ರೇಕ್ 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 ಮಾಡಿದ. ಇದು ಯಾದಗಿರಿ ಮತ್ತು ಕಲಬುರಗಿ ಹೋಗುವಂಥ ರಸ್ತೆ. ಈ ಒಂದು ರಸ್ತೆಯ ಬ್ರೇಕರು ತುಂಬ ಅಪಾಯಕಾರಿಯಾಗಿದೆ. ಈ ಅಪಾಯಕಾರಿ ಆಗಬಾರ್ದು ಅಂತಂದರೆ ದಯಮಾಡಿ ತಾವು ತಕ್ಷಣ ಇದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕಂತ ನನ್ನ ಮನವಿ. ಧನ್ಯವಾದಗಳು. ನೋಡಿ, ಒಂದು ಅಲ್ಲೊಂದು ಲಾರಿ ಬರ್ತಾ ಇದೆ. ಯಾವ ರೀತಿ ಗೊತ್ತಾಯ್ತು ಅವರಿಗೆ, ಆದರೆ ಬ್ರೇಕರ್ ಕಾಣಂಗಿಲ್ಲ ಅವರಿಗೆ. ಆ ಪಟ್ಟಿಗಳು ಕಾಣ್ತವೆ ಅವರಿಗೆ, ಪಟ್ಟಿಗಳು ಕಾಣ್ತವೆ, ಆದರೆ ಬ್ರೇಕರ್ ಕಾಣಂಗಿಲ್ಲ. ಭಾಳಷ್ಟು ಕಡೆ ಪಟ್ಟಿಗಳು ಇರ್ತವೆ ಹೈವೇಯಲ್ಲಿ, ದಾಟಿ ಹೋಗ್ಬೋದು ಬರ್ರ ಅಂತೇಳಿ. ಎದುರಿಗೆ ಬಂದಾಗ ಮಾತ್ರ ಗೊತ್ತಾಗುತ್ತೆ, ಆ ಪಟ್ಟಿಗಳು ದಾಟಿದ ನಂತರ ಗೊತ್ತಾಗುತ್ತೆ ಇಲ್ಲಿ ಬ್ರೇಕರ್ ಇದೆ ಅಂತೇಳಿ. ಓಕೆ, thank you ಎಲ್ಲರಿಗೂ. ಶುಭರಾತ್ರಿ, ಧನ್ಯವಾದಗಳು.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.